ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಅತ್ಯಂತ ಸರಳವಾದ ವಶೀಕರಣ ವಿಧಾನ ವೀಕ್ಷಕರೇ. ಹೌದು, ಇದನ್ನು ನೀವು ಮನೆಯಲ್ಲೇ ಕುಳಿತುಕೊಂಡು ಸರಳವಾಗಿ ಮಾಡಬಹುದು ವೀಕ್ಷಕರೇ. ನೋಡಿ, ನೀವು ತುಂಬ ಪ್ರೀತಿಸುವವರು ನಿಮ್ಮನ್ನು ಮರೆತು ಹೋಗಿದ್ದರೆ ಅಥವಾ ಅವರು ನಿಮ್ಮನ್ನು ಬಿಟ್ಟು ಹೋಗಿದ್ದರೆ ಮತ್ತೆ ನಿಮ್ಮನ್ನು ಹುಚ್ಚರಾಗಿ ಪ್ರೀತಿಸುವಂತೆ ಮಾಡಿಕೊಳ್ಳಿ ವೀಕ್ಷಕರೇ. ಅವರನ್ನು ನೋಡಿ, ಅವರು ನಿಮ್ಮನ್ನು ಹುಚ್ಚರಾಗಿ ಪ್ರೀತಿಸುತ್ತಾರೆ ವೀಕ್ಷಕರೇ. ಈ ಒಂದು ಸರಳವಾದ ವಿಧಾನ ಮಾಡಿ ವೀಕ್ಷಕರೇ, ಮನೆಯಲ್ಲೇ ಕುಳಿತುಕೊಂಡು ಒಂದು ರೂಪಾಯಿ ಖರ್ಚಿಲ್ಲದೆ ಈ ತಂತ್ರವನ್ನು ಮನೆಯಲ್ಲೇ ಕುಳಿತುಕೊಂಡು ಮಾಡಬಹುದಾಗಿದೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಒಮ್ಮೆ ನೀವು ಈ ತಂತ್ರವನ್ನು ಮಾಡಿದರೆ ಮರುದಿನ ಆ ವ್ಯಕ್ತಿ ನಿಮ್ಮ ನೆನಪಿನಲ್ಲಿ ಇರುತ್ತಾನೆ ವೀಕ್ಷಕರೇ. ಹಗಲು ರಾತ್ರಿ ನಿಮ್ಮ ನೆನಪಿನಲ್ಲೇ ಇರುತ್ತಾರೆ, ನಿಮ್ಮ ಬಗ್ಗೆನೇ ಯೋಚನೆ ಮಾಡುತ್ತಾರೆ ವೀಕ್ಷಕರೇ. ನಿಮ್ಮ ಪ್ರೀತಿಯಲ್ಲಿ ಹುಚ್ಚರಾಗಿ ಬಿಡುತ್ತಾರೆ, ನಿಮ್ಮ ಹತ್ತಿರ ಓಡಿ ಓಡಿ ಬರುತ್ತಾರೆ ವೀಕ್ಷಕರೇ. ಹೌದು, ಹಾಗಿದ್ದರೆ ಬನ್ನಿ ವೀಕ್ಷಕರೇ, ಈ ಸರಳ ವಶೀಕರಣ ವಿಧಾನವನ್ನು ಹೇಗೆ ಮಾಡುತ್ತಾರೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದರೆ ಮಾತ್ರ ಇದು ನಿಮಗೆ ಮಾಡಲು ಆಗುತ್ತದೆ ವೀಕ್ಷಕರೇ. ವೀಕ್ಷಕರೇ, ಈ ತಂತ್ರವನ್ನು ನೀವು ಯಾವ ದಿನ ಆದರೂ ಕೂಡ ಮಾಡಿ, ಇದಕ್ಕೆ ವಾರ ಇರುವುದಿಲ್ಲ ವೀಕ್ಷಕರೇ. ಆದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಇದನ್ನು ಮಾಡಬೇಕಾಗತ್ತೆ ವೀಕ್ಷಕರೇ. ವೀಕ್ಷಕರೇ, ಇದನ್ನು ಮಾಡುವಾಗ ನಿಮಗೆ ಯಾರು ಕೂಡ ನೋಡಿರಬಾರ್ದು ಮತ್ತು ನೀವು ಯಾರಿಗೂ ಕೂಡ ಸಹ ಹೇಳಿರಬಾರ್ದು ವೀಕ್ಷಕರೇ. ನೋಡಿ, ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷ ಆದ ಮೇಲೆ ವೀಕ್ಷಕರೇ, ಒಂದು ಈರುಳ್ಳಿ ಮತ್ತು ಒಂದು ಮೊಳೆಯನ್ನು ತೆಗೆದುಕೊಂಡು ಒಂದು ರೂಮಿನಲ್ಲಿ ಕುಳಿತುಕೊಳ್ಳಿ ವೀಕ್ಷಕರೇ. ಕುಳಿತುಕೊಂಡು ಐದು ನಿಮಿಷಗಳ ಕಾಲ ವೀಕ್ಷಕರೇ, ನೀವು ಯಾರನ್ನು ವಶೀಕರಣದಲ್ಲಿ ಮಾಡಿಕೊಳ್ಳಬೇಕು, ಯಾರನ್ನು ನಿಮ್ಮ ಪ್ರೀತಿಯಲ್ಲಿ ಹುಚ್ಚರಾಗಿ ಪ್ರೀತಿಸುವಂತೆ ಮಾಡಬೇಕು, ಅವರು ಸ್ತ್ರೀ ಆಗಿರ್ಬೋದು ಅಥವಾ ಅವರು ಪುರುಷ ಆಗಿರ್ಬೋದು, ಅವರನ್ನು ನಿಮ್ಮ ನೆನಪಿನಲ್ಲಿ ನೆನೆಸಿಕೊಳ್ಳಿ ವೀಕ್ಷಕರೇ. ಐದು ನಿಮಿಷಗಳ ಕಾಲ ಅವರನ್ನು ನೆನೆಸಿಕೊಳ್ಳುತ್ತಾ, ಅವರ ಪ್ರೀತಿಯನ್ನು ನೆನೆಸಿಕೊಳ್ಳುತ್ತಾ ನೀವು ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಬೇಕಾಗತ್ತೆ. ನೋಡಿ, ಈಗ ವಿಡಿಯೋದಲ್ಲಿ ಒಂದು ಮಂತ್ರವನ್ನು ತೋರಿಸುತ್ತಿದ್ದೇವೆ. ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಬೇಕಾಗತ್ತೆ ವೀಕ್ಷಕರೇ. ಹೇಳಿ ಆ ಮೊಳೆಯನ್ನು ತೆಗೆದುಕೊಂಡು ಅದರ ಮೇಲೆ ಐದು ಸಲ ಊದಿ ವೀಕ್ಷಕರೇ. ಆ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿ ಆ ಮೊಳೆಯ ಮೇಲೆ ಐದು ಸಾರಿ ಊದಿ ವೀಕ್ಷಕರೇ. ಅವರ ಹೆಸರನ್ನು ಹೇಳುತ್ತಾ ಊದಬೇಕಾಗತ್ತೆ ವೀಕ್ಷಕರೇ. ಇದು ನಿಮಗೆ ಜ್ಞಾಪದಲ್ಲಿ ಇರಲಿ. ನಂತರ ವೀಕ್ಷಕರೇ, ಆ ಮೊಳೆಯನ್ನು ತೆಗೆದುಕೊಂಡು ಆ ಈರುಳ್ಳಿಯ ಒಳಗಡೆ ಸೇರಿಸಿಕೊಳ್ಳಿ ವೀಕ್ಷಕರೇ. ಈ ರೀತಿಯಾಗಿ ಅದನ್ನು ಸೇರಿಸಬೇಕಾಗತ್ತೆ ವೀಕ್ಷಕರೇ.
ಹೀಗೆ ಆ ಮೊಳೆಯನ್ನು ಆ ಈರುಳ್ಳಿಯ ಒಳಗಡೆ ಸೇರಿಸಿದ ನಂತರ ವೀಕ್ಷಕರೇ, ಮತ್ತೆ ಈ ಅದೇ ಮಂತ್ರವನ್ನು ಇದನ್ನು ಹನ್ನೊಂದು ಬಾರಿ ಹೇಳಬೇಕಾಗತ್ತೆ ವೀಕ್ಷಕರೇ. ಹೇಳಿದ ನಂತರ ಮತ್ತೆ ಆ ಈರುಳ್ಳಿಯನ್ನು ತೆಗೆದುಕೊಂಡು ಅದರ ಮೇಲೆ ಮೂರು ಸಾರಿ ಊದಬೇಕಾಗತ್ತೆ ವೀಕ್ಷಕರೇ. ಹೌದು, ಮೂರು ಸಾರಿ ಊದಿ ವೀಕ್ಷಕರೇ. ಮೊದಲು ವೀಕ್ಷಕರೇ ಆ ಮೊಳೆಯ ಮೇಲೆ ಐದು ಬಾರಿ ಊದಬೇಕಾಗತ್ತೆ, ನಂತರ ಆ ಈರುಳ್ಳಿಯ ಮೇಲೆ ಮೂರು ಬಾರಿ ಊದಬೇಕಾಗತ್ತೆ ವೀಕ್ಷಕರೇ. ಇದು ನಿಮಗೆ ಜ್ಞಾಪದಲ್ಲಿ ಇರಲಿ ವೀಕ್ಷಕರೇ. ಹೀಗೆ ಮಾಡಿದ ಮೇಲೆ ಆ ಈರುಳ್ಳಿಯನ್ನು ತೆಗೆದುಕೊಂಡು ಹೋಗಿ ನೀವು ಏನು ಮಾಡಬೇಕಂದ್ರೆ ಒಂದು ಗಿಡದ ಕೆಳಗಡೆ ಹಡ್ಡಿ ಮುಚ್ಚಿ ಬರಬೇಕಾಗತ್ತೆ ವೀಕ್ಷಕರೇ. ಅಥವಾ ಶುದ್ಧ ಇರುವ ನೀರಿನಲ್ಲಿ ಅದನ್ನು ಎಸೆದು ಬರಬೇಕಾಗತ್ತೆ ವೀಕ್ಷಕರೇ. ವೀಕ್ಷಕರೇ, ಹೀಗೆ ಮಾಡಿ ನೀವು ತುಂಬ ಇಷ್ಟಪಟ್ಟವರು ನಿಮ್ಮ ಹತ್ತಿರ ಓಡಿ ಬರುತ್ತಾರೆ ವೀಕ್ಷಕರೇ. ಅವರು ನಿಮ್ಮನ್ನು ಹುಚ್ಚರಂತೆ ಪ್ರೀತಿಸುತ್ತಾರೆ ವೀಕ್ಷಕರೇ. ವೀಕ್ಷಕರೇ, ನಿಮಗೆ ಇದನ್ನು ಮಾಡಲು ಆಗುವುದಿಲ್ಲ ಅಂದರೆ ವಿಡಿಯೋದಲ್ಲಿ ತೋರಿಸಿರುವ ಗುರೂಜಿಗಳಿಗೆ ಕಾಲ್ ಮಾಡಿದರೆ ಅವರು ಇದನ್ನು ಮಾಡಿಕೊಡ್ತಾರೆ ವೀಕ್ಷಕರೇ. ನೀವು ಇಚ್ಛೆಪಟ್ಟ ಸ್ತ್ರೀ ಪುರುಷ ವಶೀಕರಣವನ್ನು ಮಾಡಿಕೊಡ್ತಾರೆ ವೀಕ್ಷಕರೇ. ಧನ್ಯವಾದಗಳು.